Hello guys, welcome back my channel. ಇವತ್ತು ನಾವು ಜೋಳನ ಸುಡೋಣ ಅಂತ ಬಂದಿದ್ದೀನಿ. ನೋಡಿ, ಈ ಜೋಳ ಸುಟ್ಟಿ ಒಂದು ಒಳ್ಳೆ ಥರ ಖಾರ ಗಿರ ಹಾಕೊಂಡು ಚೆನ್ನಾಗಿ ತಿನ್ನೋಣ ಅಂತ ಬಂದಿದ್ದೀನಿ. ನೋಡ್ತಾ ಇದ್ದಲ್ಲ, ಓಪನ್ ಮಾಡ್ತಾ ಇದ್ದೀನಿ. ನೋಡಿ, ಈ ಥರ ಜೋಳ ತೊಗೊಳ್ಳಿ ನೀವು. ಇದು ಸ್ವೀಟ್ ಕಾರ್ನು, ಇದು ಸಿಹಿ ಜೋಳ. ನೋಡಿ, ಈ ಥರ ಜೋಳ ತೊಗೊಳ್ಬೇಡಿ. ಈ ಥರ ಜೋಳ ತೊಗೊಂಡ್ರೆ ನೀವು ತಗೊಂಡು ಸುಟ್ಕೊಂಡು ತಿಂದ್ರೂ ಹಲ್ಲು ನೋವು ಬಂದ್ಬಿಡುತ್ತೆ. ಈ ಥರ ಜೋಳ ನೋಡಿ, ಈ ಥರ ಜೋಳ ತೊಗೊಂಡ್ರೆ ನಿಮ್ಗೆ ಹಲ್ಲು ನೋವು ಬರುತ್ತೆ. ಅದೇ ಸ್ವೀಟ್ ಕಾರ್ನ್ ಜೋಳ ತಗೊಂಡ್ರೆ ಈ ಸ್ವೀಟ್ ಜೊತೆಗೆ ಸ್ವಲ್ಪ ಸ್ವಲ್ಪ ಖಾರ, ಉಪ್ಪು, ಹುಳಿ ಎಲ್ಲ ಹಾಕತ್ತೀವಲ್ಲ, ಟೇಸ್ಟ್ ಚೆನ್ನಾಗಿ ಬರುತ್ತೆ. ಮತ್ತು ಚಿನ್ನಕ್ಕೂ ಅಷ್ಟೇ ಹಲ್ಲು ನೋವೇನು ಬರಲ್ಲ ಇದು. ನೋಡಿ, ನಾನು ಇವತ್ತು ಎರಡು ಜೋಳ ತೊಗೊಂಡಿದ್ದೀನಿ. ಎರಡು ಜೋಳ ತಗೊಂಡು ಸ್ವಲ್ಪ ಸುಟ್ಕೊಂಡು ತಿನ್ನೋಣ ಅಂತ ಡಿಸೈಡ್ ಮಾಡಿ ಇದು ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ಎರಡನ್ನೂ ಸಹ ಸಿಪ್ಪೆ ಸುಲ್ದು ಈ ಥರ ಇಟ್ಕೊಳ್ಳಿ. ಈಗ ಬನ್ನಿ, ಹೇಗೆ ಸುಡೋದು ನಾನು ತೋರಿಸ್ಕೊಡ್ತೀನಿ. ನೋಡಿ, ಒಲೆ ಹಚ್ಚಿ ನೋಡಿ, ಒಂದು ಜೋಳನ ತಗೊಂಡು ಸುಡ್ತಾ ಬನ್ನಿ. ಕ್ಲೀನಾಗಿ ಒಂದು ಕಡೆನ ಸುಡ್ತಾ ಬನ್ನಿ. ನೋಡಿ, ಈ ಥರ ಕ್ಲೀನಾಗಿ ಸುಡ್ತಾ ಬನ್ನಿ ಒಂದು ಕಡೆಯಿಂದ. ನೋಡಿ, ಪೂರ್ತಿ ಈಗ ಸುಟ್ಟಿದೆ ಪೂರ್ತಿ ಜೋಳ. ಇದಕ್ಕೆ ಏನು ಮಸಾಲೆ ಹಾಕಬೇಕು ನಾನು ನಿಮ್ಗೆ ತೋರಿಸ್ಕೊಡ್ತೀನಿ, ಬನ್ನಿ. ನೋಡಿ, ಪೂರ್ತಿ ಸುಟ್ಟಾಗಿದೆ. ನೋಡಿ, ಮನೇಲಿ ಮಾಡಿರ್ತಾರೆ ನೋಡಿ ಉಪ್ಪೆಸರು ಖಾರ. ಇದು ಸೊಪ್ಪಿನ ಸಾರು ಮಾಡಿರ್ತಾರೆ ನೋಡಿ ಉಪ್ಪೆಸರು ಖಾರ, ಅದನ್ನು ಇದ್ರ ಮೇಲೆ ಹಾಕಿ. ನೋಡಿ, ಅದ್ರ ಮೇಲೆ ಸ್ವಲ್ಪ ಉಪ್ಪು ಉದುರಿಸಿ ಕ್ಲೀನಾಗಿ. ನೋಡಿ, ಖಾರ ಹಾಕಿದ್ರೆ ಅದ್ರ ಮೇಲೆ ಉಪ್ಪು ಸಿದಿದ್ರ. ನೋಡಿ, ಒಂದು ನಿಂಬೆಹಣ್ಣು ತೊಗೊಳ್ಳಿ, ಈ ಥರ ಹೋಲ್ಡ್ ಮಾಡಿದ್ರೆ ನಿಂಬೆಹಣ್ಣು ತೊಗೊಳ್ಳಿ. ಇದರ ಮೇಲೆ ಹೀಗೆ ಹಿಂಡಿ ಅದನ್ನು ಹಂಗೆ ಸ್ಪ್ರೆಡ್ ಮಾಡ್ತಾ ಬನ್ನಿ, ಹಿಂಗೆ ಹಚ್ಚುತ್ತಾ ಬನ್ನಿ. ಖಾರ ಹಾಕಿದ್ರಲ್ಲ, ಖಾರ ಮತ್ತು ಉಪ್ಪು ಹಚ್ಚುತ್ತಾ ಬನ್ನಿ ಕ್ಲೀನಾಗಿ. ಒಂದು ನಿಂಬೆಹಣ್ಣು ಅವಾಗವಾಗ ನೀವು ತಿನ್ಬೇಕಾದ್ರೆ ಖಾರ, ಹುಳಿ, ಉಪ್ಪು ಎಲ್ಲ ಸಿಗುತ್ತೆ.
ನೋಡಿ ಹೆಂಗೆ ಸುಟ್ಟಿದ್ದೀನಿ ಅಂತ ನೀವು ನೋಡ್ತಾ ಇದ್ದೀರಾ ನೋಡಿ. ಇಷ್ಟೇ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.